ಪತಿ ಪತ್ನಿಯರಿಗೆ ಮುಖ್ಯವಾದ ಕಿವಿ ಮಾತುಗಳು. ಒಂದು, ಪತಿ ಆಫೀಸ್ನಿಂದ ಮನೆಗೆ ಬಂದಾಗ ಮುಖವನ್ನು ಗಂಟು ಹಾಕಿಕೊಂಡಿರುವುದು ಅಥವಾ ಫೋನಿನಲ್ಲಿ ಮಾತನಾಡುವುದು, ಬಿಸಿಯಾಗಿರುವುದು, ಟಿವಿ ಮುಂದೆ ಕುಳಿತಿರುವುದು, ಹೀಗೆ ಯಾವುದಾದರೂ ಒಂದು ಕೆಲಸದಲ್ಲಿ ಬಿಜಿಯಾಗಿ ಇರಬೇಡಿ. ಅವರು ಬಂದ ತಕ್ಷಣ ಒಂದು ಗ್ಲಾಸ್ ನೀರು ಕೊಟ್ಟು ನಗುನಗುತ್ತಾ ಮಾತನಾಡಿಸಿ. ಎರಡು, ಹಣ, ಆಸ್ತಿ, ಒಡವೆ, ಕಾರು, ಬಂಗಲೆ ಇವೆಲ್ಲ ಜೀವನಕ್ಕೆ ಬಹಳ ಮುಖ್ಯ. ಆದರೆ ಎಲ್ಲದಕ್ಕಿಂತ ಜೀವನಕ್ಕೆ ನೆಮ್ಮದಿ ಮುಖ್ಯ. ಇದು ನಿಮ್ಮಿಬ್ಬರಿಗೂ ನೆನಪಿರಲಿ. ಪತಿಯ ಸಂಪಾದನೆಗೆ ಪತ್ನಿಯಾದವಳು ಬೆಲೆ ಕೊಡಬೇಕು, ಇತಿಮಿತಿಯಲ್ಲಿ ಹಣ ಖರ್ಚು ಮಾಡಬೇಕು. ಮೂರು, ಸ್ನೇಹಿತರು, ಕುಟುಂಬದವರು, ಅಕ್ಕಪಕ್ಕದವರು ಹೊರಗಡೆ ಸುತ್ತಾಡಲು ಹೋಗುತ್ತಿದ್ದಾರೆ, ಒಡವೆ ತೆಗೆದುಕೊಂಡು ಇದ್ದಾರೆ ಅಥವಾ ಶಾಪಿಂಗ್ ಮಾಡಿದ್ದಾರೆ ಎಂದ ಮಾತ್ರಕ್ಕೆ ನಾವು ಕೂಡ ಅದನ್ನೇ ಮಾಡಬೇಕು, ಅದನ್ನೇ ಖರೀದಿಸಬೇಕು ಎಂಬುವ ಬಯಕೆ ಇಟ್ಟುಕೊಳ್ಳಬೇಡಿ. ಏಕೆಂದರೆ ಇದರಿಂದಲೇ ಸಂಸಾರದಲ್ಲಿ ಇಲ್ಲದ ಕಲಹಗಳು ಉಂಟಾಗುತ್ತದೆ. ನಿಮಗೆ ಅವಶ್ಯಕತೆ ಇದೆ ಮತ್ತು ತೆಗೆದುಕೊಳ್ಳುವ ಶಕ್ತಿ ಇದೆ ಎಂದರೆ ಖಂಡಿತ ತೆಗೆದುಕೊಳ್ಳಿ. ಅತಿ ಆಸೆ ಇರಬಾರದು ಮತ್ತು ಬೇರೆಯವರ ಬದುಕನ್ನು ನಿಮ್ಮ ಬದುಕಿಗೆ ಯಾವತ್ತಿಗೂ ಹೋಲಿಸಬಾರದು. ನಾಲ್ಕು, ಪತ್ನಿಯ ಮನೆಯವರ ಬಗ್ಗೆ ಪತಿ, ಪತಿಯ ಮನೆಯವರ ಬಗ್ಗೆ ಪತ್ನಿ ಚರ್ಚಿಸುವ ಅವಶ್ಯಕತೆ ಇಲ್ಲ. ಮಾತನಾಡಬೇಕಾದ ವಿಷಯದ ಬಗ್ಗೆ ಮಾತನಾಡಿ. ಹೀಯಾಳಿಸುವ ಅಥವಾ ವೈಯಕ್ತಿಕ ಮಾತುಗಳು ಬೇಡ. ಇಲ್ಲಸಲ್ಲದ ವಿಷಯದ ಬಗ್ಗೆ ಹೆಚ್ಚು ಚರ್ಚೆ ಮಾಡಬೇಡಿ. ಐದು, ಸಂಸಾರ ಎಂದ ಮೇಲೆ ಮನೆ, ಮಕ್ಕಳು, ವ್ಯವಹಾರ ಮತ್ತು ಆರೋಗ್ಯದ ಮಾತುಗಳೇ ತುಂಬಾ ಇರುತ್ತವೆ. ಇದರ ಹೊರತು ಬೇರೆಯವರ ಬಗ್ಗೆ ಇಲ್ಲಸಲ್ಲದ ಮಾತಿನ ಚರ್ಚೆ ಇಬ್ಬರಿಗೂ ಬೇಡ. ಅದರ ಅವಶ್ಯಕತೆಯೂ ಇಲ್ಲ. ಪತಿ ಪತ್ನಿಯ ನಡುವೆ ಜಗಳ ಬರಲು ಇದೇ ಕಾರಣ. ಆರು, ಒಬ್ಬರಿಗೊಬ್ಬರ ಮೇಲೆ ಪ್ರೀತಿ, ವಿಶ್ವಾಸ, ಗೌರವವಿರಲಿ. ಆದರೆ ಸಂಶಯ, ಚುಚ್ಚು ಮಾತುಗಳು, ಜಗಳ, ಮನಸ್ತಾಪ, ಅಪಮಾನಿಸುವ ಮಾತುಗಳು ಬೇಡ. ಏಳು, ನೀವಿಬ್ಬರೂ ಕೆಲಸ ಮಾಡುತ್ತಿದ್ದೀರಿ ಎಂದರೆ ಇದು ನನ್ನ ದುಡ್ಡು, ಅದು ನಿನ್ನ ದುಡ್ಡು, ನನ್ನದು ನಿನ್ನದು ಎಂಬ ಮನೋಭಾವ ಇರಬಾರದು. ಗಂಡ ಹೆಂಡತಿ ಎಂದರೆ ಒಂದೇ ಎಂದರ್ಥ ಮತ್ತು ಅವರ ದುಡಿಮೆಗೆ ಮಾತ್ರ ನಿನ್ನದು ನನ್ನದು ಎಂಬ ಮಾತು ಯಾಕೆ? ಇತ್ತೀಚೆಗೆ ಗಂಡ ಹೆಂಡತಿಯಲ್ಲಿ ಬಿರುಕು ಬರಲು ಇದು ಕೂಡ ಒಂದು ಮುಖ್ಯವಾದ ಕಾರಣ ಎನ್ನಬಹುದು. ಎಂಟು, ಈ ಜಗತ್ತಿನಲ್ಲಿ ಅದೃಷ್ಟವಂತ ಯಾರೆಂದರೆ ಕಷ್ಟಕಾಲದಲ್ಲೂ ಗಂಡನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವ ಹೆಂಡತಿ ಮತ್ತು ಸಾವಿರಾರು ಸಮಸ್ಯೆಗಳು ಇದ್ದರೂ ಹೆಂಡತಿಯ ಮುಖದಲ್ಲಿ ಪುಟ್ಟ ನಗು ತರುವ ಗಂಡನೇ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.